Hello friends, Roopa's Rasoiಗೆ ಸ್ವಾಗತ. ಇವತ್ತು ನಾವು Chilli Paneer ಮಾಡೋಣ. ಒಂದು ಬೌಲಿಗೆ 3 ಟೇಬಲ್ ಸ್ಪೂನ್ ಕಾರ್ನ್ಫ್ಲವರ್, 2 ಟೇಬಲ್ ಸ್ಪೂನ್ ಮೈದಾ, ಅರ್ಧ ಚಮಚ ಖಾರದ ಪುಡಿ, ಅರ್ಧ ಚಮಚ ಉಪ್ಪು, ಅರ್ಧ ಚಮಚ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ, ನೀರು ಹಾಕಿ ಪೇಸ್ಟ್ ತಯಾರಿಸಿಕೊಳ್ಳಿರಿ. ಅದಕ್ಕೆ 200 ಗ್ರಾಂ ಪನ್ನೀರನ್ನು ಹಾಕಿ ಕಲಿಸಿ 20 ನಿಮಿಷ ಇದನ್ನು ನೆನೆಯಲು ಇಡಿ. ನಂತರ ಪ್ಯಾನಿಗೆ 5 ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ. ಎಣ್ಣೆ ಬಿಸಿಯಾದ ಮೇಲೆ ಮ್ಯಾರಿನೇಟೆಡ್ ಪನ್ನೀರನ್ನು ಪ್ಯಾನಿಗೆ ಹಾಕಿ ಫ್ರೈ ಮಾಡಿಕೊಳ್ಳಿರಿ. 2-3 ನಿಮಿಷದ ನಂತರ ಇದನ್ನು ತೆಗೆದುಕೊಳ್ಳಿರಿ. 3 ಟೇಬಲ್ ಸ್ಪೂನ್ ಎಣ್ಣೆ ಹಾಕಿರಿ. 1 ಟೇಬಲ್ ಸ್ಪೂನ್ ಸಣ್ಣಗೆ ಕತ್ತರಿಸಿದ ಶುಂಠಿ ಬೆಳ್ಳುಳ್ಳಿಯನ್ನು ಹಾಕಿ. 1 ಟೇಬಲ್ ಸ್ಪೂನ್ ಹಸಿಮೆಣಸಿನಕಾಯಿಯನ್ನು ಹಾಕಿರಿ. 1 ನಿಮಿಷ ಎಣ್ಣೆಯಲ್ಲಿ ಫ್ರೈ ಮಾಡಿಕೊಳ್ಳಿರಿ. ನಂತರ 2 ಈರುಳ್ಳಿ ಹಾಕಿ, 2 ಕ್ಯಾಪ್ಸಿಕಮನ್ನು ಹಾಕಿರಿ. ಈರುಳ್ಳಿ ಮತ್ತು ಕ್ಯಾಪ್ಸಿಕಮನ್ನು 1 ನಿಮಿಷ ಫ್ರೈ ಮಾಡಿಕೊಳ್ಳಿರಿ. ನಂತರ ಅರ್ಧ TSP ಉಪ್ಪು ಹಾಕಿ, ಅರ್ಧ ಚಮಚ ಖಾರದ ಪುಡಿ, 1 table spoon red chilli sauce ಹಾಕಿ, 1 ಚಮಚ ಕರಿಮೆಣಸಿನ ಪುಡಿ, 3 ಟೇಬಲ್ ಸ್ಪೂನ್ ಸೋಯಾ ಸಾಸ್, 3 table spoon vinegar, 3 table spoon tomato sauce ಹಾಕಿರಿ. ನಂತರ ಅರ್ಧ ಕಪ್ ನೀರು ಹಾಕಿ ಒಂದು ಕುದಿ ಬರುವವರೆಗೆ ಇದನ್ನು ಕುದಿಸಿರಿ. 1 ಟೇಬಲ್ ಸ್ಪೂನ್ ಕಾರ್ನ್ಫ್ಲವರನ್ನು ನೀರಿನಲ್ಲಿ ಕಲಸಿ ಕಡಾಯಿಗೆ ಹಾಕಿ ಚೆನ್ನಾಗಿ ಕುದಿಸಿಕೊಳ್ಳಿರಿ. ಅರ್ಧ ಕಪ್ ಈರುಳ್ಳಿ ಸೊಪ್ಪನ್ನು ಹಾಕಿರಿ. ನಂತರ ಫ್ರೈ ಮಾಡಿಕೊಂಡಂತಹ ಪನ್ನೀರನ್ನು ಹಾಕಿ ಚೆನ್ನಾಗಿ ಕಲಸಿಕೊಳ್ಳಿರಿ. 2 ಟೇಬಲ್ ಸ್ಪೂನ್ ಬಿಳಿ ಎಳ್ಳನ್ನು ಹಾಕಿ ಕಲಸಿಕೊಳ್ಳಿರಿ. ಫ್ರೆಂಡ್ಸ್, Chilli Paneer ತಯಾರಾಗಿದೆ. ಬಿಸಿ ಬಿಸಿಯಾಗಿ ಮಕ್ಕಳಿಗೆ ತಿನ್ನಲು ಕೊಡಿ. ಒಂದು ಸಲ ಮನೆಯಲ್ಲಿ ಟ್ರೈ ಮಾಡಿ. ವಿಡಿಯೋವನ್ನು ನೋಡಿದ್ದಕ್ಕಾಗಿ ಧನ್ಯವಾದಗಳು.